ಅಶೋಕನು ಮಹಾನ್ ಮೌರ್ಯ ಸಾಮ್ರಾಜ್ಯದ ಶಕ್ತಿಶಾಲಿ ರಾಜನಾಗಿದ್ದನು. ಆತನ ಕೈಕೆಳಗೆ ಸಾವಿರಾರು ಸೈನಿಕರು, ಕೋಟ್ಯಾಂತರ ಜನ. ಆತನ ಉದ್ದೇಶ ಭಾರತವನ್ನು ಒಂದು ಧ್ವಜದಡಿ ಒಗ್ಗೂಡಿಸುವುದು. ಆದರೆ ಕಳಿಂಗ ಯುದ್ಧದಲ್ಲಿ ಲಕ್ಷಾಂತರ ಜನ ಸಾವನ್ನಪ್ಪಿದರು. ರಕ್ತದ ನದಿಗಳು ಹರಿಯುತ್ತಿದ್ದವು. ಯುದ್ಧಭೂಮಿಯಲ್ಲಿ ಬಿದ್ದ ಶವಗಳನ್ನು ನೋಡಿ ಅಶೋಕನ ಮನಸ್ಸು ತಲ್ಲಣಗೊಂಡಿತು. ನಾನು ಏನು ಮಾಡಿದ್ದೇನೆ? ಪ್ರಜೆಗಳ ಬದಲು ಶವಗಳನ್ನು ಆಳುತ್ತಿದ್ದೇನೆ ಎಂದು ಆತ ಬೇಸರದಿಂದ ಕಣ್ಣೀರು ಸುರಿಸಿದ. ಆ ಕ್ಷಣದಿಂದ ಅಶೋಕನು ತನ್ನ ಜೀವನ ಬದಲಾಯಿಸಿದನು. ಹಿಂಸೆ ಬಿಟ್ಟು ಅಹಿಂಸೆ, ಧರ್ಮ, ಬೌದ್ಧ ತತ್ವಗಳನ್ನು ಅಳವಡಿಸಿಕೊಂಡನು. ಆತನ ಸಾಮ್ರಾಜ್ಯದಲ್ಲಿ ಶಾಂತಿ, ಪ್ರೀತಿ, ಸಮಾನತೆ ಹರಡಿತು. ಅಶೋಕನು ಕೇವಲ ಸಾಮ್ರಾಜ್ಯ ಕಟ್ಟಿದವನಲ್ಲ. ಅವನ ಧರ್ಮಚಕ್ರ, ಸಿಂಹಸ್ತಂಭ, ಬೌದ್ಧ ಸ್ತೂಪಗಳು ಇಂದಿಗೂ ಭಾರತದ ಸಂಸ್ಕೃತಿಯನ್ನು ಜಗತ್ತಿಗೆ ತೋರಿಸುತ್ತಿವೆ. ನಮ್ಮ ರಾಷ್ಟ್ರೀಯ ಚಿಹ್ನೆ ಒ ಅಶೋಕನ ಸಿಂಹಸ್ತಂಭವೇ.